ಏಕೆಂದರೆ ಇದು ಸುಗ್ಗಿಯ ಕಾಲವಾಗಿದೆ. ಉತ್ತರ ಭಾರತದಲ್ಲಿ ಚಳಿಗಾಲವು ಉತ್ತುಂಗದಲ್ಲಿದ್ದಾಗ ಹಬ್ಬಗಳು ಸುಗಂಧ ಮತ್ತು ಕೆಂಪನ್ನು ಮೂಗಿದೆ. ಹಾಗೆ ಸುಗ್ಗಿಯ ಕಾಲವನ್ನು ಭಾರತದಲ್ಲಿ ಸಂಕ್ರಾಂತಿ, ಲೋಹ್ರಿ, ಪೊಂಗಲ್ ಮತ್ತು ಬಿಹು ಮುಂತಾದ ವಿವಿಧ ಹೆಸರುಗಳಿಂದ ಆಚರಿಸಲಾಗುತ್ತದೆ. ಭಾರತದ ಬಹುಪಾಲು ರಾಜ್ಯಗಳು ಮಕರ ಸಂಕ್ರಾಂತಿಯನ್ನು ಆಚರಿಸುತ್ತದೆ ಮತ್ತು ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಆಚರಿಸಲಾಗುವ ಅತ್ಯಂತ ಜನಪ್ರಿಯ ಹಿಂದೂ ಹಬ್ಬವಾಗಿದೆ. ಆಚರಣೆಗಳ ಹೊರತಾಗಿ ಮಕರ ಸಂಕ್ರಾಂತಿಯು ಖಗೋಳಶಾಸ್ತ್ರೀಯ ಮಹತ್ವವನ್ನು ಹೊಂದಿದ್ದು, ಈ ಹಬ್ಬವನ್ನು ಸೌರ ಚಕ್ರಗಳ ಆಧಾರದ ಮೇಲೆ ಆಚರಿಸಲಾಗುತ್ತದೆ. ಆರು ತಿಂಗಳ ಕಾಲ ಸೂರ್ಯನು ಉತ್ತರ ಕಡೆಗೆ ಚಲಿಸುವ ಸಮಯ ಇದಾಗಿದ್ದು, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಈ ಸಮಯದಲ್ಲಿ ಮಕರ ರಾಶಿಯನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನಮ್ಮ ಆಹಾರ ಬೆಳೆಯುವ ಕೃಷಿ ಭೂಮಿಗೆ ಪ್ರತಿಯೊಬ್ಬರು ಕೃತಜ್ಞರಾಗಬೇಕು ಎಂಬುದೇ ಈ ಹಬ್ಬದ ಸುಂದರ ಸಂದೇಶವಾಗಿದ್ದು, ಎಲ್ಲರ ನಡುವೆ ಶಾಂತಿ, ಪ್ರೀತಿ ಮತ್ತು ಸೌಹಾರ್ದತೆಯನ್ನು ಪಸರಿಸುವುದೇ ಹಬ್ಬದ ಸತ್ಯವಾಗಿದೆ. ಈ ಹಬ್ಬ ದಿನದಂದು ನೀವು ಎಲ್ಲೆಡೆ ಆಚರಣೆಗಳ ಒಳ್ಳೆಯ ಆಹಾರ, ಹೊಸ ಬಟ್ಟೆ, ಸಂತೋಷ, ಸಂಭ್ರಮ, ಜನರನ್ನು ಭೇಟಿ ಮಾಡಿ ಶುಭಾಶಯ ಕೋರುವುದು ಮತ್ತು ಸಿಹಿ ವಿನಿಮಯ ಮಾಡಿಕೊಳ್ಳುವುದನ್ನು ರಾಜ್ಯದ ಮೂಲೆ ಮೂಲೆಗಳಲ್ಲಿ ನೋಡಬಹುದು. ಭಾರತದ ಎಲ್ಲ ರಾಜ್ಯಗಳಂತೆ ಕರ್ನಾಟಕದಲ್ಲಿಯೂ ಸಂಕ್ರಾಂತಿಯು ಸಂಭ್ರಮ ಮತ್ತು ಸಂತೋಷದಿಂದ ಆಚರಿಸುತ್ತಾರೆ. ಈ ದಿನದಂದು ರೈತರು ತಮ್ಮ ಕೃಷಿ ಭೂಮಿಯಲ್ಲಿ ಸೂರ್ಯನ ದೇವನಿಗೆ ಬೆಳಕನ್ನು ಹೇರಳವಾಗಿ ಸುರಿಸುವಂತೆ ಪ್ರಾರ್ಥಿಸುತ್ತಾರೆ. ಸೂರ್ಯನ ಬೆಳಕು ಗಿಡ ಮರ ಬೆಳೆಗಳಿಗೆ ತುಂಬಾ ಒಳ್ಳೆಯದು. ಋತು ಋತುವಿನ ಮೊದಲ ಸುಗ್ಗಿಯನ್ನು ಅವರ ಸುರಕ್ಷತೆಗೆ ಮತ್ತು ರಕ್ಷಣೆಗಾಗಿ ಕೃತಜ್ಞತೆಯನ್ನು ಸಂಕೇತವಾಗಿ ಸೂರ್ಯ ದೇವರಿಗೆ ಅರ್ಪಿಸಲಾಗುತ್ತದೆ. ಸಂಕ್ರಾಂತಿಯ ಸಿದ್ಧತೆಗಳು ಮನೆಯಲ್ಲಿ ಸ್ವಚ್ಛಗೊಳಿಸುವುದು ಮತ್ತು ಅಲಂಕರಿಸುವುದು ಮೂಲಕ ಆರಂಭವಾಗುತ್ತವೆ. ಈ ಸಿದ್ಧತೆಗಳು ಹಲವು ದಿನಗಳ ಮುಂಚಿತವಾಗಿ ಪ್ರಾರಂಭವಾಗುತ್ತದೆ. ಹಬ್ಬದ ದಿನದಂದು ಮುಖ್ಯ ಬಾಗಿಲುಗಳು ವರ್ಣರಂಜಿತ ಶುಭ ತೋರಣಗಳಿಂದ ಬಾಗಿಲಿನ ತೂಗು ಅಲಂಕರಿಸಲ್ಪಡುತ್ತದೆ. ಮುಖ್ಯ ದ್ವಾರವನ್ನು ಬಣ್ಣ ಬಣ್ಣದ ಪುಡಿಗಳು ಮತ್ತು ಹೂವುಗಳ ರಂಗೋಲಿಗಳಿಂದ ಅಲಂಕರಿಸಲಾಗುತ್ತದೆ. ಸಂಕ್ರಾಂತಿಯ ಒಳ್ಳೆಯ ಆಹಾರ ಸೇವನೆ ಕುರಿತು ಆಗಿದೆ. ಇದು ಚಳಿಗಾಲದ ಉತ್ಪಂಗ ಉತ್ತುಂಗವಾಗಿರುವುದರಿಂದ ಎಳ್ಳು ಮತ್ತು ಬೆಲ್ಲ ಆಧಾರಿತ ಸಿಹಿ ತಿಂಡಿಗಳನ್ನು ಸಾಮಾನ್ಯವಾಗಿ ಸೇವಿಸಲಾಗುತ್ತದೆ. ಈ ಎರಡು ಪದಾರ್ಥಗಳಲ್ಲಿ ಪೌಷ್ಟಿಕಾಂಶ ಸಮೃದ್ಧವಾಗಿದ್ದು ದೇಹಕ್ಕೆ ಉಷ್ಣತೆಯನ್ನು ನೀಡುತ್ತದೆ. ಈ ಸಮಯದಲ್ಲಿ ಜನರು ಕಿಚಡಿಯನ್ನು ವಿತರಿಸುತ್ತಾರೆ ಮತ್ತು ತಿನ್ನುತ್ತಾರೆ. ಅನ್ನ ಮತ್ತು ಬೇಳೆಕಾಳುಗಳ ಮಿಶ್ರಣವನ್ನು ಮಸಾಲೆಗಳ ಮತ್ತು ತುಪ್ಪ ಬೆಣ್ಣೆಯೊಂದಿಗೆ ಸವಿಯಲಾಗುತ್ತದೆ.
ಕಿಚಡಿ ಮತ್ತು ಎಳ್ಳಿನ ಸಿಹಿ ತಿಂಡಿಗಳನ್ನು ದಾನ ಮಾಡುವುದರಿಂದ ಅದೃಷ್ಟ ಬರುತ್ತದೆ ಎಂದು ನಂಬಲಾಗಿದೆ. ಎಳ್ಳಿನ ಲಡ್ಡು, ಸಿಹಿ ಪೊಂಗಲ್ ಮತ್ತು ವಡ, ಪುಳಿಯೋಗರೆ, ಅನ್ನ ಮತ್ತು ಪಾಯಸ ಮುಂತಾದ ವಿವಿಧ ಆಹಾರಗಳನ್ನು ಈ ಹಬ್ಬದ ಹಬ್ಬದಂದು ತಯಾರಿಸಲಾಗುತ್ತದೆ. ಈ ಹಬ್ಬದ ದಿನದಂದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಂಬ ಕನ್ನಡದ ಜನಪ್ರಿಯ ಮಾತುಗಳೊಂದಿಗೆ ಜನರು ಪರಸ್ಪರ ಶುಭಾಶಯ ಮಾತುಗಳೊಂದಿಗೆ ಜನರು ಪರಸ್ಪರ ಶುಭಾಶಯ ಕೋರುತ್ತಾರೆ. ಈ ಎಳ್ಳು ಎಳ್ಳು ಬೆಲ್ಲದ ಮಿಶ್ರಣವು ಕಡಲೆಕಾಯಿ, ಹುರಿದ ಹೆಸರು ಮತ್ತು ಒಣ ತೆಂಗಿನಕಾಯಿಯಂತಹ ಬಹಳಷ್ಟು ಪದಾರ್ಥಗಳನ್ನು ಹೊಂದಿದ್ದು ಆರೋಗ್ಯಕರವಾಗಿದೆ. ಸಂಕ್ರಾಂತಿಯಂದು ಬಣ್ಣ ಬಣ್ಣದ ಗಾಳಿಪಟಗಳಿಂದ ಆಕಾಶವು ಆವೃತವಾಗುತ್ತದೆ. ಮಕರ ಸಂಕ್ರಾಂತಿಯಂದು ಗಾಳಿಪಟ ಹಾರಿಸುವ ಹಳೆಯ ಸಂಪ್ರದಾಯವನ್ನು ಎಲ್ಲ ವಯೋಮಾನದವರು ಉತ್ಸಾಹ ಮತ್ತು ಉತ್ಸಾಹದಿಂದ ಆಚರಿಸುತ್ತಾರೆ. ದೀಪೋತ್ಸವ, ಹಾಡುಗಾರಿಕೆ ಮತ್ತು ನೃತ್ಯ, ದೇವಾಲಯಗಳಿಗೆ ಭೇಟಿ ನೀಡುವುದು, ರಂಗೋಲಿ ಹಾಕುವ ಸ್ಪರ್ಧೆ ಮತ್ತು ಕುಸ್ತಿ ಸ್ಪರ್ಧೆ ಕುಸ್ತಿ ಕೂಡ ಹಬ್ಬಕ್ಕೆ ಮೀಸಲಾದ ಇತರ ಚಟುವಟಿಕೆಗಳಾಗಿವೆ. ಕಿಚ್ಚು ಹಾಯಿಸುವುದು ಎಂಬುದು ಸಾಮಾನ್ಯವಾಗಿ ಕರ್ನಾಟಕದ ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳಿಗೆ ಬಳಿ ನಡೆಯುವ ಒಂದು ರೋಮಾಂಚಕಾರಿ ಮತ್ತು ಸಾಹಸಮಯ ಚಟುವಟಿಕೆಯಾಗಿದ್ದು, ಈ ಚಟುವಟಿಕೆಯಲ್ಲಿ ಸ್ಥಳೀಯ ರೈತರು ತಮ್ಮ ಜಾನುವಾರುಗಳನ್ನು ಬಣ್ಣ ಬಣ್ಣದ ಬಟ್ಟೆಗಳು ಮತ್ತು ಆಭರಣಗಳಿಂದ ಅಲಂಕರಿಸುತ್ತಾರೆ ಮತ್ತು ನಂತರ ಸಂಗೀತ ಮತ್ತು ಡ್ರಮ್ಗಳೊಂದಿಗೆ ಮೆರವಣಿಗೆಯನ್ನು ಮಾಡುತ್ತಾರೆ. ಮೆರವಣಿಗೆಯ ನಂತರ ಹಸುಗಳು ಮತ್ತು ಎಮ್ಮೆಗಳನ್ನು ಬೆಂಕಿಯ ಮೇಲೆ ನಡೆಸಲಾಗುತ್ತದೆ. ಇದು ಗ್ರಾಮ ಮತ್ತು ಜನರಿಗೆ ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ಸಂಕ್ರಾಂತಿ ಹಬ್ಬದಂದು ಅಂಗವಾಗಿ ನಡೆಯುವ ಈ ವರ್ಷ ಈ ವಾರ್ಷಿಕ ಆಚರಣೆಯನ್ನು ವೀಕ್ಷಿಸಲು ಪ್ರಪಂಚದಾದ್ಯಂತ ನೂರಾರು ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಕರ್ನಾಟಕದ ಸಂಕ್ರಾಂತಿಯ ಮತ್ತೊಂದು ವಿಶೇಷವೆಂದರೆ ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡುವುದು. ನಗರ ಸಂಸ್ಥಾಪಕ ಒಂದನೆಯ ಕೆಂಪೇಗೌಡರ ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಬಹಳಷ್ಟು ಮಹತ್ವವನ್ನು ಹೊಂದಿದೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವ ಇದು ಬೆಂಗಳೂರಿನ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ ಮತ್ತು ಸಾಕಷ್ಟು ಭಕ್ತರನ್ನು ಆಕರ್ಷಿಸುವ ವೈಭವಯುತ ವಾಸ್ತುಶಿಲ್ಪವನ್ನು ಹೊಂದಿದೆ. ಏಕಶಿಲೆಯಿಂದ ನಿರ್ಮಿಸಲಾದ ದೇವಾಲಯದ ಒಳಗಿನ ಗರ್ಭಗುಡಿಯ ಶಿವಲಿಂಗವನ್ನು ಹೊಂದಿದೆ. ಈ ದೇವಾಲಯದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿಯಂದು ವಿಸ್ಮಯ ವಿದ್ಯಮಾನವೊಂದು ಸಂಭವಿಸುತ್ತದೆ. ಈ ದೇವಾಲಯದಲ್ಲಿ ಕಲ್ಲಿನ ತಟ್ಟಿಗಳನ್ನು ಆಯಕಟ್ಟಿನ ರೀತಿಯಲ್ಲಿ ಇರಿಸಲಾಗಿದ್ದು, ಇಲ್ಲಿ ಸಂಕ್ರಾಂತಿ ದಿನದಂದು ಮಾತ್ರ ಸೂರ್ಯನ ಕಿರಣಗಳು ಗರ್ಭಗುಡಿಯೊಳಗೆ ಪ್ರವೇಶಿಸುವ ಶಿವಲಿಂಗವನ್ನು ಬೆಳಗಿಸುತ್ತದೆ. ಈ ದೈವಿಕ ಚಮತ್ಕಾರವು ವೀಕ್ಷಿಸಲು ಸಹಸ್ರಾರು ಭಕ್ತರು ಈ ದಿನದಂದು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಬಿಜಾಪುರ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಜಾತ್ರೆಯ ಕರ್ನಾಟಕದ ಸಂಕ್ರಾಂತಿಯು ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಇಲ್ಲಿ ನೀವು ಕೃಷಿ ಮೇಳಗಳು ಮತ್ತು ಹಬ್ಬಗಳೊಂದಿಗೆ ಹಳ್ಳಿಯ ಪ್ರಾದೇಶಿಕ ಮತ್ತು ಗ್ರಾಮೀಣ ರುಚಿಗಳಿಗೆ ಸಾಕ್ಷಿಯಾಗುತ್ತೀರಿ. ಜಾನುವಾರು ಮತ್ತು ಜಾತ್ರೆ, ಕುಸ್ತಿ ಸ್ಪರ್ಧೆ, ಬೀದಿ ಕುಣಿತ ಮತ್ತು ಹಾತ್ ಬಜಾರ್ನಲ್ಲಿ ವಿವಿಧ ಬಟ್ಟೆಗಳು, ಸಿಹಿ ತಿಂಡಿ ಮತ್ತು ಖಾರ ಆಟಿಕೆಗಳು, ದೇವಾಲಯಗಳಿಗೆ ಪೂಜೆ ಸಾಮಗ್ರಿಗಳು, ಹೂವುಗಳು ಇತ್ಯಾದಿಗಳನ್ನು ಮಾರಾಟ ಮಾಡುವ ವರ್ಣರಂಜಿತ ಮಳಿಗೆಗಳು ಈ ಜಾತ್ರೆಯ ಪ್ರಮುಖ ಆಕರ್ಷಣೆಯಾಗಿವೆ. ಈ ಹಬ್ಬವು ಜನರು ದಯ, ಸಾಮರಸ್ಯ, ಕೃತಜ್ಞತೆ ಮತ್ತು ಪ್ರೀತಿಯನ್ನು ತರುತ್ತದೆ. ನಮಸ್ಕಾರ.